ಯಾರನ್ನೂ ಬೇಡವೆನ್ನದೆ ಎಲ್ಲರನ್ನೂ ಒಗ್ಗೂಡಿಸಿ ಸೌಹಾರ್ದತೆಯಿಂದ ಕಾಣುವ ದೇಶವಿದ್ದರೆ ಅದು ನಮ್ಮ ಭಾರತ ದೇಶವಾಗಿದೆ ಎಂದು ಕರ್ನಾಟಕ ರಾಜ್ಯ ಎಸ್ವೈಎಸ್ ಮಾಜಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಕಾಫಿ ಕಕ್ಕಿಂಜೆ ಹೇಳಿದರು. ಪರಂಪರೆಯ ಪ್ರತಿನಿಧಿಗಳಾಗೋಣ ಎಂಬ ಧ್ಯೇಯವಾಕ್ಯದಲ್ಲಿ ಜನವರಿ 24ರಂದು ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆಯಲಿರುವ ಕರ್ನಾಟಕ ಸುನ್ನಿ ಯುವಜನ ಸಂಘದ 30ನೇ ವಾರ್ಷಿಕ ಮಹಾಸಮ್ಮೇಳನದ ಪ್ರಯುಕ್ತ ನಾಪೋಕ್ಲು ಪಟ್ಟಣದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು.
ಯುವಜನ ಅಂತ ಹೇಳುವಾಗ ನಿಮ್ಗೆಲ್ರಿಗೂ ಗೊತ್ತಿದೆ, ನಾಡಿನ ಅತ್ಯಂತ ಜವಾಬ್ದಾರಿಯುತವಾದ ಒಂದು ತಲೆಮಾರು ಆಗಿದೆ ಯುವಜನ. ಯೌವನದ ಮೂಲಕ ಜಗತ್ತಿನಲ್ಲಿ ಹಲವಾರು ಕ್ರಾಂತಿಗಳು ನಡೆದಿವೆ. ನಾಡು ಕಟ್ಟಬೇಕಾದರೆ ಯುವಜನರಿಗೆ ಸರಿಯಾದ ಮಾಹಿತಿ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ಅವರಿಗೆ ದಿಗ್ದರ್ಶನ ಕೊಟ್ಟು, ಅವರ ಕಣ್ಣಿಗೆ ಕನಸನ್ನು ಕಟ್ಟಿಕೊಟ್ಟು, ಅವರ ಕೈಗಳಿಗೆ ಕೆಲಸವನ್ನು ಕೊಟ್ಟು, ಅವರ ಮೂಲಕ ಒಂದು ನಾಡನ್ನು, ರಾಷ್ಟ್ರವನ್ನು, ಸಮಾಜವನ್ನು ಕಟ್ಟುವಂತಹ ಅತ್ಯಂತ ಗುರುತರವಾದ ಜವಾಬ್ದಾರಿಗಳನ್ನು ನೀಡಬೇಕು. ಕಳೆದ 30 ವರ್ಷಗಳಲ್ಲಿ SYS ಈ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಿಕೊಂಡು ಬಂದಿದೆ. ಭಾರತ ದೇಶದ ಉಜ್ವಲವಾದ ಪರಂಪರೆ ನಮ್ಗೆ ಗೊತ್ತಿದೆ. ಸಹಸ್ರಾರು ವರ್ಷಗಳಿಂದ ಹಾದು ಬಂದ ನಮ್ಮ ನಾಡಿನ ಪರಂಪರೆ, ಯಾರನ್ನು ಬೇಡವೆನ್ನದೆ ಎಲ್ಲರನ್ನೂ ಸ್ವಂತವಾಗಿ ಕಾಣುವ ಅತ್ಯಂತ ಉಜ್ವಲವಾದ ಒಂದು ಪರಂಪರೆ. ಜಗತ್ತಿನ 200ರಷ್ಟು ರಾಷ್ಟ್ರಗಳಿಗೆ ಮಾದರಿಯಾಗಬಲ್ಲ, ವಿಶ್ವಗುರುವಾಗಬಲ್ಲ ತಾಕತ್ತಿರುವಂತಹ ಒಂದು ಬಹಳ ದೊಡ್ಡ ರಾಷ್ಟ್ರ ನಮ್ಮದು. ಈ ನಾಡಿನ ವಿಶೇಷತೆ ಏನೆಂದರೆ, ಈ ನಾಡು ಎಲ್ಲರನ್ನೂ ಒಳಗೊಂಡ ನಾಡು, ಎಲ್ಲರಿಗೂ ಕೆಂಪು ಹಾಸನ್ನು ಹಾಸಿದ ನಾಡು, ಯಾರನ್ನೂ ಬೇಡವೆನ್ನದೆ ಎಲ್ಲರಿಗೂ ಮುಕ್ತವಾದಂತಹ ಸ್ವಾಗತವನ್ನು ಕೋರಿದ ನಾಡು. ಇದು ಈ ದೇಶದ ಸಹಸ್ರಾರು ವರ್ಷಗಳ ಇತಿಹಾಸವನ್ನು ಗಮನಿಸಿದರೆ ನಮಗೆ ಅರ್ಥವಾಗುತ್ತದೆ. 5,500 ವರ್ಷಗಳ ಇತಿಹಾಸವುಳ್ಳ ಸಿಂಧೂ ನದಿ ತಟಾಕದ ಈ ನಾಗರಿಕತೆಯಿಂದ ಮೂಡಿ ಬಂದ ನಮ್ಮ ಸಂಸ್ಕೃತಿಗಳು ಈ ನಾಡಿನಲ್ಲಿ ನೀಡಿದಂತಹ ಕೊಡುಗೆಗಳನ್ನು ಮತ್ತೊಮ್ಮೆ ಸಮಾಜಕ್ಕೆ ನೆನಪಿಸಿ, ಆ ಕೊಡುಗೆಗಳ ಆಧಾರದಲ್ಲಿ ನಾಡನ್ನು ಮತ್ತೆ ಕಟ್ಟುವಂತಹ ಒಂದು ಬಹಳ ದೊಡ್ಡ ಪ್ರತಿಜ್ಞೆಯನ್ನು ನಾವು ಈ ಸಂದರ್ಭದಲ್ಲಿ ಕೈಗೊಂಡಿದ್ದೇವೆ. ಸಹೋದರರು ಗಮನಿಸಬೇಕು, ಡಾಕ್ಟರ್ ಕಯ್ಯಾರ ಕಿಂಜಣ್ಣ ರೈಗಳ ಒಂದು ಮಾತನ್ನು, ಸ್ವಾತಂತ್ರ್ಯ ಸಮರದ ಸಕ್ರಿಯ ಸಾನ್ನಿಧ್ಯವಾಗಿದ್ದ ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಕಯ್ಯಾರ ಕಿಂಜಣ್ಣ ರೈಗಳೊಂದು ಮಾತನ್ನು ಹೇಳಿದರು. ಮೊಘಲರು, ಆರ್ಯರು, ಕ್ರೈಸ್ತರು ತಡೆಯನು, ಎಲ್ಲರೂ ಬರಲೆಂದು ಸ್ವಾಗತಿಸಿದೆ. ಈ ದೇಶಕ್ಕೆ ಯಾರು ಬಂದರು ಅವರನ್ನು ಈ ನಾಡು ಮುಕ್ತವಾಗಿ ಸ್ವಾಗತ ಮಾಡಿದೆ. ಮೊಘಲರಾಗಿರಲಿ, ಆರ್ಯರಾಗಿರಲಿ, ಕ್ರೈಸ್ತರಾಗಿರಲಿ, ಬೇರೆ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟವರಾಗಿರಲಿ, ಮೊಘಲರು, ಕ್ರೈಸ್ತರು, ಆರ್ಯರು ತಡೆಯೇನು, ಎಲ್ಲರೂ ಬರಲೆಂದು ಸ್ವಾಗತಿಸಿದೆ. ನುಡಿಬನ್ನ ಬೇರೆಣದೆ ಜಾತಿ ಮತ ಬದಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಎಸ್ವೈಎಸ್ ರಾಜ್ಯಾಧ್ಯಕ್ಷ ಅಫೀಲ್ ಸಹದಿ ಕೊಳಕೇರಿ ಮಾತನಾಡಿ, ಈ ಸಮ್ಮೇಳನದಲ್ಲಿ ಸುನ್ನಿ ಒಕ್ಕೂಟದ ನಾಯಕ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಕಾಂತಾಪುರಂ ಎಪಿ ಅಬೂಬಕ್ಕರ್ ಮುಸ್ಲಿಯಾರ್ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಹಲವು ರಾಜಕೀಯ, ಸಾಂಘಿಕ ನೇತಾರರು ಭಾಗವಹಿಸಲಿದ್ದಾರೆ. ಇದರ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕೆಂದರು.
ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದರ 30ನೇ ವರ್ಷದ ಆಚರಣೆಯ ಸಂಭ್ರಮದಲ್ಲಿ ಕರ್ನಾಟಕದ ಎಲ್ಲ ಮುಸ್ಲಿಂ ಬಾಂಧವರು ಕೂಡ ಇದ್ದಾರೆ. 1994 ಜನವರಿ 24ರಂದು ತಾಜುಲ್ ಫುಕಹಾ ಬೇಕಲ್ ಉಸ್ತಾದರ ನೇತೃತ್ವದಲ್ಲಿ ರೂಪುಗೊಂಡ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದೇ ಕಳೆದ ವರ್ಷ 2023 ಜನವರಿ 24ರಂದು ಶಿವಮೊಗ್ಗದಲ್ಲಿ ನಡೆದ ಅದರ 30ನೇ ವರ್ಷದ ಸಂಭ್ರಮ ಆಚರಣೆಗೆ ಉದ್ಘಾಟನೆ ಶಿವಮೊಗ್ಗದಲ್ಲಿ ನಡೆಯಿತು. ನಂತರ ಒಂದು ವರ್ಷಗಳ ಕಾಲ ನಮ್ಮ ಎಲ್ಲ ಘಟಕಗಳಲ್ಲೂ ಕೂಡ ಹಲವು ಕಾರ್ಯಕ್ರಮಗಳೊಂದಿಗೆ ನಮ್ಮ ಸುನ್ನಿ ಕಾರ್ಯಕರ್ತರು ಇದೇ ಬರುವ 24ನೇ ತಾರೀಕು ನಡೆಯುವ ಸಮಾರೋಪ ಸಮಾರಂಭಕ್ಕೆ ಸಜ್ಜಾಗಿದ್ದಾರೆ. ಇನ್ನು ನಮ್ಮ ಮುಂದೆ ಇರುವುದು ಬೆರಳೆಣಿಕೆಯ ದಿನಗಳು ಮಾತ್ರ. ಇನ್ಶಾ ಅಲ್ಲಾ ಕರ್ನಾಟಕ ರಾಜ್ಯ ಕಂಡಂತಹ ಅತಿ ದೊಡ್ಡ ಸುನ್ನಿ ಉಲಮಾ ಇಜ್ತಿಮಾ, ಸುನ್ನಿ ಸಂಘ ಕುಟುಂಬಗಳ ಒಂದು ಸಮ್ಮೇಳನ ನೆಹರು ಮೈದಾನದಲ್ಲಿ, ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆಯಲಿದೆ. ಶೇಖುನಾ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದ್ ತವ್ವಲಲ್ಲಾಹು ಉಮ್ರಾ ಸೇರಿದಂತೆ ಕರ್ನಾಟಕದ, ಕೇರಳದ
ಕಾರ್ಯಕ್ರಮವನ್ನು ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಂಸ ಕೊಟ್ಟಮುಡಿ ಉದ್ಘಾಟಿಸಿ ಮಾತನಾಡಿದರು. ಮೊದಲಿಗೆ ಎಮ್ಮೆಮಾಡು ಸುಫಿ ಶಹೀದ್ ದರ್ಗಾದಲ್ಲಿ ಸೈಯದ್ ಇಲಿಯಾಸ್ ಅಲ್ ಹೈದರೂಸಿ ತನ್ಯಾಳ್ ಅವರು ಪ್ರಾರ್ಥನೆ ನೆರವೇರಿಸುವ ಮೂಲಕ ಸಂದೇಶ ಯಾತ್ರೆಗೆ ಚಾಲನೆ ನೀಡಿದರು. ಬಳಿಕ ಸಂದೇಶ ಯಾತ್ರೆ ನಾಪೋಕ್ಲು ಪಟ್ಟಣಕ್ಕೆ ತಲುಪುತ್ತಿದ್ದಂತೆ ಸಂಘ ಕುಟುಂಬದ ನೇತಾರರನ್ನು ಹೂಗುಚ್ಛ ನೀಡಿ ಕಾರ್ಯಕರ್ತರು ಆತ್ಮೀಯವಾಗಿ ಸ್ವಾಗತಿಸಿದರು.